ನಮಗೆ ಗಾಳ ಅಂದರೆ ಏನು ಅಂತ ಗೊತ್ತಿಲ್ಲ, ಯಾಕಂದ್ರೆ ನೀರೇ ನೋಡಿರಲ್ವಲ್ಲ ನಾವು, ಇನ್ನು ಈ ನೀರೆಲ್ಲಿ ನೋಡೋಣ ಅಂತೇಳಿ. ಸರಿ ಕೊಟ್ಟರು, ಗಾಳ ಒಂದು ಕೊಟ್ಟರು, ನೀನು ಹಾಕ್ಕೊಂಡು ಕುತ್ಕೊ ಅಂತೇಳಿ. ಏನಾರು ಮಾತಾಡೋಕೆ ಹೋದರೆ ಬೈದು ಬಿಡೋರು, ಏನೇ ಸುಮ್ಮನೆ ಮಾತಾಡಬಾರ್ದು, ನನಗೆ ಗೊತ್ತಿಲ್ಲ ಮಾತಾಡಬಾರ್ದು ಅಂತ, ಗಾಳ ಹಾಕಿದ್ಮೇಲೆ ಮಾತಾಡಬಾರ್ದು ಅನ್ನೋದು ನನಗೆ ಗೊತ್ತಿಲ್ಲ ಅದು. ನನ್ನ ಮತ್ತು ತೇಜಸ್ವಿ ಅವರ ಒಂದಷ್ಟು ಅನುಭವಗಳ, ಅವ್ರ ಜೊತೆ ಇದ್ದ ಅನುಭವಗಳನ್ನ ನಿಮ್ಮ ಜೊತೆ ಹಂಚ್ಕೋತೀನಿ. ಯಾಕಂದರೆ ನಾನು ಹೇಳಬೇಕು ಅಂತ ಅಂದ್ಕೊಂಡಿದ್ದನ್ನು ಆಗಲೇ ಸುಮಾರು ಜನ ಹೇಳಿಬಿಟ್ರು, ಅದೇ ಥರಷ್ಟು ಕತೆಗಳು. ಆದರೂ ನನ್ನ ಕತೆ ನಾನು ಹೇಳ್ತೀನಿ ನಿಮಗೆ. ಇದು ನಡೆದಿದ್ದು 1980 ಅನಿಸುತ್ತೆ. ಆ ಟೈಮಲ್ಲಿ Lankesh Patrika ಯಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೆ, cartoonist ಮಾಡ್ತಿದ್ದಾಗ ಆವಾಗ ಲೆಟರ್ ಪ್ರೆಸ್ಸಿಂದ ಆಫ್ ಸೆಟ್ಗೆ ಶಿಫ್ಟ್ ಆಯಿತು. ಶಿಫ್ಟ್ ಆದಮೇಲೆ ಆವಾಗ ಪಾಸಿಟಿವ್ಸ್ ಮಾಡಿಸ್ಬೇಕಾಗಿತ್ತು. ಪಾಸಿಟಿವ್ಸ್ ಮಾಡಿಸೋದಕ್ಕೆ ಸ್ಟುಡಿಯೋ ಕೊಟ್ಟರೆ 3 ದಿವಸ ತೊಗೊಳ್ಳೋದು. ಅವನು ಹೇಳೋನು 3 ದಿವಸ ಆದಮೇಲೆ ಬನ್ನಿ ಕೊಡ್ತೀನಿ ಅಂತ. ಅದಕ್ಕೆ ಮೇಷ್ಟ್ರು ಹೇಳಿದ್ರು, ಏ ಇದಾಗಲ್ಲ ಕಣಯ್ಯ, ನೀನು ಸೀದಾ ತೇಜಸ್ ಹತ್ರ ಅಂದರೆ. ಅದಕ್ಕಿಂತ ಮುಂಚೆ ನಾನು ಆಗಲೇ ತೇಜಸ್ವಿ ಅವ್ರ ಮನೆಗೆ ಸುಮಾರು ಸತಿ ಹೋಗಿ ಬರ್ತಾಯಿದ್ವಿ. ಮೇಷ್ಟ್ರು ಹೋದಾಗೆಲ್ಲ ನನ್ನ ಜೊತೇಲಿ ಕರ್ಕೊಂಡು ಹೋಗೋರು, ನಾವು ಅಲ್ಲಿರ್ತಾಯಿದ್ವಿ. ಸರಿ ಇದಾಯ್ತಲ್ಲ, ಹೋಗ್ಬಿಟ್ಟು ಬಾರಾಯ ಅಂದರು, ಕಳಿಸಿದ್ರು. ಕಳಿಸಿ ಆದಮೇಲೆ ಅದು ಡೆವಲಪ್ ಮಾಡೋದು, ಪ್ರಿಂಟ್ ಮಾಡೋದು ಎಲ್ಲ ರಾತ್ರಿ ಸುಮಾರು 7 ಗಂಟೆ ಆದಮೇಲೆ ಶುರು ಆಗ್ತಾಯಿತ್ತು ನಮ್ಮ ಪ್ರೋಸೆಸ್ಸು. ಬೆಳಿಗ್ಗೆ ಎಲ್ಲ ಫ್ರೀ ಆಗಿರ್ತಾಯಿದ್ದೆ. ಫ್ರೀ ಆಗಿರಬೇಕಾದ್ರೆ ಒಂದು ದಿವಸ ಹೇಳಿದ್ರು, ಆಲ್ಮೋಸ್ಟ್ ದಿನ ಹೋಗ್ತಾಯಿದ್ವಿ ಮೀನು ಹಿಡಿಯೋದಕ್ಕೆ, 4 ಗಂಟೆ ಅಷ್ಟೊತ್ತಿಗೆ ಹೊರಡ್ತಾ ಇದ್ದಿದ್ದು ನಾವು ಕರೆಕ್ಟಾಗಿ, ಹೆಚ್ಚು ಕಡಿಮೆ. ಸರಿ, ಅದು ಅವ್ರು ಆಗಲೇ ಹೇಳಿದ್ರು, ಆ ಸ್ಕೂಟ್ರಿಗೆ ಹಿಂದ್ಗಡೆ ಬರೀ ಬೋಲ್ಟು ನಟ್ಟು ಮಾತ್ರ ಇದ್ದು, 4 ಬೋಲ್ಟ್ ನಟ್ಟಿದ್ವು, ಅದ್ರ ಮೇಲೆ ಒಂದು ಗೋಣಿ ಚೀಲನೋ ಅಥವಾ ಒಂದು ಬಟ್ಟೆನೋ ಹಾಕ್ಬಿಡೋರು. ಒಂದು ಕೈಲಿ ಗಾಳ, ಇನ್ನೊಂದು ಕೈಲಿ ಇದು ಎರೆಹುಳು ಇಟ್ಕೊಂಡು ಕುತ್ಕೋಬೇಕು ನಾನು ಹಿಂದೆ. ಹಿಡ್ಕೊಳ್ಳೋಂಗೂ ಇಲ್ಲ. ಅಕಸ್ಮಾತ್ ಅದು ಆ ಮೂಡಿಗೆರೆ ಬೆಂಗಳೂರು ರೋಡ್ ಇದೆಯಲ್ಲ, ಅಲ್ಲ ಬೇಲೂರು ರೋಡು, ಹಾರಿಬಲ್ ಅಂದರೆ ಹಾರಿಬಲ್ ಆಗಿರೋದು. ಏನು ಎತ್ತಿ ಎತ್ತಿ ಹಾಕೋದು, ಎತ್ತಿ ಎತ್ತಿ ಹಾಕೋದು. ಅದು ಹಿಂದ್ಗಡೆ ಕೂತಿದ್ದೀನಿ, ಹಿಡ್ಕೊಳ್ಳೋಕ್ಕೂ ಆಗಲ್ಲ. ಗಾಳ ಇಟ್ಕೊಂಡು ಹಾಗೂ ಹೀಗೂ ಮಾಡಿ ಆ ಹಳ್ಳದ ಹತ್ರ ಹೋಗಿ, ಸರಿ ತೇಜಸ್ವಿ ಹೇಳಿದ್ರು ಗಾಳ ಹಾಕ್ಕೊಂಡು ಕುತ್ಕೊಳ್ಳೋಣ ಕಣಯ್ಯ ಅಂತ ಹೇಳಿ ನನಗೊಂದು ಕೊಟ್ಟರು. ಯಾಕಂದ್ರೆ ನಾವೆಲ್ಲ ಬಯಲುಸೀಮೆ ಕಡೆಯವರು, ನಮಗೆ ಗಾಳ ಅಂದರೆ ಏನು ಅಂತ ಗೊತ್ತಿಲ್ಲ, ಯಾಕಂದ್ರೆ ನೀರೇ ನೋಡಿರಲ್ವಲ್ಲ ನಾವು, ಇನ್ನು ಈ ನೀರೆಲ್ಲಿ ನೋಡೋಣ ಅಂತೇಳಿ. ಸರಿ ಕೊಟ್ಟರು, ಗಾಳ ಒಂದು ಕೊಟ್ಟರು, ನೀನು ಹಾಕ್ಕೊಂಡು ಕುತ್ಕೊ ಅಂತೇಳಿ. ಏನಾರು ಮಾತಾಡೋಕೆ ಹೋದರೆ ಬೈದು ಬಿಡೋರು, ಏನೇ ಸುಮ್ಮನೆ ಮಾತಾಡಬಾರ್ದು, ನನಗೆ ಗೊತ್ತಿಲ್ಲ ಮಾತಾಡಬಾರ್ದು ಅಂತ, ಗಾಳ ಹಾಕಿದ್ಮೇಲೆ ಮಾತಾಡಬಾರ್ದು ಅನ್ನೋದು ನನಗೆ ಗೊತ್ತಿಲ್ಲ ಅದು. ಸರಿ ಆಯಿತು ಅಂತ ಹೇಳಿ ಇಟ್ಕೊಂಡು ಕೂತಿದ್ವಿ. ಎಷ್ಟೊತ್ತಾದ್ರು ಮೀನು ಬೀಳಲಿಲ್ಲ. ಕಾದ್ವಿ ಕಾದ್ವಿ ಕಾದ್ವಿ, ಕೊನೆಗೂ ಮೀನು ಬೀಳಲಿಲ್ಲ. ನಂದು ಇನ್ನೇನು ಹೊರಡ್ಬೇಕು ಅನ್ಬೇಕಾದ್ರೆ ನನ್ನ ಗಾಳಕ್ಕೇನೋ ಬಿದ್ದಂಗಾಯಿತು, ಎಳ್ದೆ ನಾನು. ಎಳೆದ್ರೆ ಇಷ್ಟು ದಪ್ಪದ್ದೊಂದು ಆಮೆ ಬಿದ್ದುಬಿಟ್ಟಿದೆ.
ಸರಿ, ತೆಗೆದ್ವಿ. ಅದನ್ನು ಆಚೆ ತೆಗೆದ್ಬಿಟ್ಟು ಅದನ್ನು ಉಲ್ಟಾ ಹಾಕ್ಬಿಟ್ವಿ. ಯಾಕಂದ್ರೆ ಅದು ಉಲ್ಟಾ ಹಾಕಿದ್ರೆ ಎದ್ದು ಓಡೋಕ್ಕಾಗಲ್ಲ. ಸೊ ಉಲ್ಟಾ ಹಾಕ್ಬಿಟ್ಟು ತಿರ್ಗಾ ಒಂದಷ್ಟೊತ್ತು ಕೂತ್ವಿ. ಏನು ಮೀನು ಒಂದು ಸಿಗಲಿಲ್ಲ ಅವತ್ತು. ಸರಿ, ಇವಾಗ ತೊಂದರೆ ಬಂದಿದ್ದೇನೆಂದರೆ, ನಾನು ಆಮೆನ ನನ್ನ ತೊಡೆ ಮೇಲೆ ಇಟ್ಟರು. ಅದು ಬದುಕಿದೆ, ಅದು ಬದುಕಿ ಜೊತೆಗೆ ಒಂದು ಕೈಲಿ ಗಾಳ, ಇನ್ನೊಂದು ಕೈದೆ ಎರೆಹುಳು ಡಬ್ಬ. ಅದು ಎಂಥ ಸ್ಥಿತಿ ಇರ್ಬೋದು ನೀವು ಲೆಕ್ಕ ಹಾಕ್ಕೊಳ್ಳಿ. ಸಿ, ಏನು ಮಾಡೋಕ್ಕಾಗಲ್ಲ. ಅದು ಯಾವಾಗ ಎದ್ದು ಏನು ಮಾಡುತ್ತೆ ಅನ್ನೋದು ನನಗೆ ಭಯ. ಯಾಕಂದರೆ ಅದರ ಕ್ಯಾರೆಕ್ಟರಿಸ್ಟಿಕ್ಸ್ ನನಗೆ ಗೊತ್ತಿರಲಿಲ್ಲ ನನಗೆ. ಆ ಥರ ಸುಮಾರು ವಿಷಯ ಇದೆ. ಅವ್ರ ಇದು ಪರಿಸರ ಕಥೆಗಳು, ಇವಕ್ಕೆಲ್ಲ ನಾನೇ ಚಿತ್ರ ಮಾಡಿದ್ದು. ಕಿರುಗೂರಿನ ಗಯ್ಯಾಳಿಗಳು ಇವಕ್ಕೆಲ್ಲ. ಅವರು ಇನ್ನೊಂದು ಪುಸ್ತಕ ಯಾವುದಕ್ಕೋ ಮಾಡಿದೆ, ಮರ್ತೋಯ್ತು ಹೆಸರದು. ನನ್ನ ಸ್ಟೈಲಲ್ಲಿ, ಅಂದರೆ ಬ್ರೋಕನ್ ಲೈನ್ ಸ್ಟೈಲ್ ಅಂತೀವಿ ನಮ್ಮ ಡ್ರಾಯಿಂಗ್ ಇದರಲ್ಲಿ, ಎಲ್ಲ ಡ್ರಾಯಿಂಗ್ ಮಾಡಿದೆ, ಕಳಿಸ್ದೆ. ಸರಿ, ಕಳಿಸ್ಬಿಟ್ಟು ಆಮೇಲೆ ಫೋನ್ ಮಾಡಿದ್ರು, ಬಂದ್ಬಿಡಯ್ಯ ಇಲ್ಲಿ ಒಂಚೂರು ಮಾತಾಡಬೇಕು ಅಂದರು. ಸರಿ, ನಾನು ನನ್ನ ಫ್ರೆಂಡ್ ಸೂರಿ ಅಂತ ಇದ್ದಾರೆ, ಇಬ್ಬರು ಹೋದ್ವಿ. ಹೋದರೆ ನಾನು ಅದು ಮುಳ್ಳು ಮುಳ್ಳು ಥರ ಬರುತ್ತೆ, ನಾನು ಲೈನು ಬ್ರೇಕ್ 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 ಆಗಿ ಒಂಥರ ಮುಳ್ಳು ಥರ ಫಾರ್ಮ್ ಆಗುತ್ತೆ ಅದು. ಅದು ಒಂದು ಸ್ಟೈಲ್, ಅದು ಸ್ಟೈಲ್ ಆಫ್ ಡ್ರಾಯಿಂಗ್. ಸರಿ, ನೋಡ್ತೀನಿ, ಹೋದರೆ ಎಲ್ಲ ಅಳಸಿಟ್ಬಿಟ್ಟಿದ್ದಾರೆ ಆ ಎಡ್ಜಸ್ಸೆಲ್ಲ ಆಯ್ತಾ. ಅಲ್ಲಯ್ಯ, ಏನು ಎಲ್ಲದಕ್ಕೂ ಮುಳ್ಳು ಮುಳ್ಳು ಥರ ಬರ್ದಿದೆಯಲ್ಲ, ನಾನು ಅದಕ್ಕೆ ಎಲ್ಲ ಅಳಸಾಕ್ಬಿಟ್ಟೆ ಲೈನು, ಮುಳ್ಳು ಮುಳ್ಳು ಅಂತ. ಈ ಥರದ್ದು ವಿಚಿತ್ರ ವಿಚಿತ್ರವಾದ ಇದೆಲ್ಲ ಅದು ಅವರಾಗಲೇ ಹೇಳಿದ್ರು ಟೇಬಲ್ ಟೆನ್ನಿಸ್ಸು ತಂದು ಹಾಕಿದ್ರು ಅಂತ. ನಾನು ಅಂದ್ಕೊಂಡೆ, ನಾನು ಹೋಗಿದ್ದಾಗ ಸರ್ ನಾವಿಬ್ಬರು ಆಡೋಣ ಅಂತಂದೆ. ಆಯ್ತಪ್ಪ ಆಡೋಣ ಅಂದರು. ನಾನು ಅಂದ್ಕೊಂಡೆ ಅವ್ರು ಹೇಳಿದ ಸ್ಟೈಲೆಲ್ಲ ನೋಡಿ ಇವರು ತುಂಬ ಒಳ್ಳೆ ಚಾಂಪಿಯನ್ ಇರಬೇಕು ಅಂತ ನಾನು ಅಂದ್ಕೊಂಡೆ. ನಾನು ಇಲ್ಲ ಸರ್, ನಂಗೆ ಸ್ವಲ್ಪ ಬರುತ್ತೆ, ಆಡ್ತೀನಿ ಅಂದೆ. ಸರಿ, ಶುರು ಮಾಡಿದ್ವಿ ಆಟ. ನಾಲ್ಕೈದು ಚೆನ್ನಾಗಿ ಹೊಡೆಸ್ಕೊಂಡ್ರು. ಇವತ್ತು ಫಾರಮಲ್ಲಿ ಇಲ್ಲ ಕಣಯ್ಯ ನಾನು. ಈ ಥರ ಸುಮಾರು ಇನ್ಸಿಡೆನ್ಸ್ ಇದೆ. ಈಗಾಗಲೇ ಸುಮಾರು 7:45 ಆಯಿತು. ನಮಗೆ ಸುಸ್ತಾಗ್ತಾ ಇದೆ, ಪಾಪ ನೀವೆಲ್ಲ ಕೂತ್ಕೊಂಡು ಸುಸ್ತಾಗಿರ್ತೀರ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. Thank you.